ಮರಾಠಿಗರ ದಬ್ಬಾಳಿಕೆ ಖಂಡಿಸಿ ನಾಳೆ ಕರ್ನಾಟಕ ಬಂದ್. ಸಿಗದ ಸಂಪೂರ್ಣ ಬೆಂಬಲ, ಮುಂದುವರೆದ ಗೊಂದಲ. ಮರಾಠಿಗರ ದಬ್ಬಾಳಿಕೆ ಖಂಡಿಸಿ ಕನ್ನಡ ಪರ ಸಂಘಟನೆಗಳು ನಾಳೆ ಕರ್ನಾಟಕ ಬಂದ್ಗೆ ಕರೆ ನೀಡಿವೆ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಬಂದ್ ನಡೆಸಲು ಕನ್ನಡ ಸಂಘಟನೆಗಳು ತೀರ್ಮಾನಿಸಿವೆ. ಆದರೆ ಸಾರಿಗೆ ನಿಗಮಗಳು, ಹೋಟೆಲ್ ಅಸೋಸಿಯೇಷನ್, ಕನ್ನಡ ಚಿತ್ರರಂಗ ಸೇರಿದಂತೆ ಪ್ರಮುಖ ಸಂಘಟನೆಗಳು ಬಂದ್ಗೆ ಬೆಂಬಲ ನೀಡಿಲ್ಲ. ಹೀಗಾಗಿ ಕೊನೆಯ ಹಂತದವರೆಗೂ ಕರ್ನಾಟಕ ಬಂದ್ನ ಗೊಂದಲ, ಗೋಜಲು ಮುಂದುವರೆದಿದೆ. ಸಂಪೂರ್ಣ ಬೆಂಬಲ ಸಿಗದ ಹಿನ್ನೆಲೆ ನಾಳಿನ ಬಂದ್ ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋ ಜಿಜ್ಞಾಸೆ ಮೂಡಿದೆ. ಬಂದ್ಗೆ ಸಮಗ್ರ ಕರ್ನಾಟಕ ಬೆಂಬಲ ಎಂದ ವಾಟಾಳ್. ಬಂದ್ ಸಕ್ಸಸ್ ಬಗ್ಗೆ ಅನಿಶ್ಚಿತತೆಯ ಕಾರ್ಮೋಡ ಕವಿದಿರುವ ಮಧ್ಯೆಯೇ ನಾಳೆಯ ಬಂದ್ಗೆ ಸಮಗ್ರ ಕರ್ನಾಟಕದ ಬೆಂಬಲ ಇದೆ ಅಂತ ಕನ್ನಡ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ವಾಟಾಳ್ ನಾಗರಾಜ್ ಹೇಳಿದ್ದಾರೆ. ಬೆಳಗಾವಿ ಕನ್ನಡಿಗರ ಅಸ್ತಿತ್ವ ಉಳಿಸಲು ನಮ್ಮ ಹೋರಾಟ, ಚಾಲಕರಿಗಾಗಿ ನಾಳೆಯೇ ಬಂದ್ ಮಾಡಲಾಗ್ತಾ ಇದೆ ಅಂತ ಹೇಳಿದ್ರು.
ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ ಕರ್ನಾಟಕ ಬಂದ್, 100ಕ್ಕೆ 100 ಕರ್ನಾಟಕ ಬಂದ್.
ನಾಳಿನ ಹೋರಾಟ ಸಾರ್ವಜನಿಕರು ನಾವೇನೋ ಕರೆ ಕೊಟ್ಟಿದ್ದೀವೋ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚೋದ್ರ ಮೂಲಕ, ಸಿನಿಮಾ ಚಿತ್ರಮಂದಿರಗಳನ್ನ ಮುಚ್ಚೋದ್ರ ಮೂಲಕ ಮತ್ತು ಹೋಟೆಲ್ ಮಾಲೀಕರಿಗೂ ಮನವಿ ಮಾಡಿದ್ದೀವಿ. ಎಷ್ಟರ ಮಟ್ಟಿಗೆ ನಮ್ಮ ಜೊತೆ ಜನ ಸ್ಪಂದಿಸ್ತಾರೆ ನೋಡೋಣ.
ಕರ್ನಾಟಕ ಬಂದ್ನಲ್ಲಿ ಭಾಗಿಯಾಗಲ್ಲ ಕನ್ನಡ ಚಿತ್ರರಂಗ. ನಾಳಿನ ಬಂದ್ನಲ್ಲಿ ಕನ್ನಡ ಚಿತ್ರರಂಗ ಭಾಗಿ ಆಗಲ್ಲ ಅಂತ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎಂ ನರಸಿಂಹಲು ತಿಳಿಸಿದ್ದಾರೆ. ಚಿತ್ರೀಕರಣ ನಡೆಯುತ್ತೆ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಶೋ ಎಂದಿನಂತೆ ಇರುತ್ತೆ, ಸಿಂಗಲ್ ಸ್ಕ್ರೀನ್ಗಳಲ್ಲಿ ಮಾತ್ರ ಮಾರ್ನಿಂಗ್ ಶೋ ರದ್ದುಗೊಳಿಸಲಾಗಿದೆ ಅಂತ ತಿಳಿಸಿದ್ರು.
ನಮ್ಮ ಚಿತ್ರಮಂದಿರಗಳಲ್ಲಿ ಮಧ್ಯಾಹ್ನವರೆಗೂ ಸ್ಥಗಿತಗೊಳಿಸಿ ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ವಿ. ನಿರ್ಮಾಪಕರು ಮೊದಲಿಂದ ಪೂರ್ವಭಾವಿ ಸಿದ್ಧತೆ ಮಾಡಿಕೊಂಡು ಅವರು ಸಾಂಕೇತಿಕವಾಗಿ ಅವರು ನಮ್ಮ ಜೊತೆಗೆ ಬೆಂಬಲ ಘೋಷಿಸಿದ್ದಾರೆ.
ನಾಳೆ ಎಂದಿನಂತೆ ಸಂಚರಿಸಲಿವೆ ಸರ್ಕಾರಿ ಬಸ್, ನಮ್ಮ ಮೆಟ್ರೋ. ನಾಳೆ ಸರ್ಕಾರಿ ಬಸ್ಗಳು ಹಾಗೂ ಮೆಟ್ರೋ ಸಂಚಾರ ಎಂದಿನಂತೆ ಇರಲಿದೆ. ಬಿಎಂಟಿಸಿ, ಕೆಎಸ್ಆರ್ಟಿಸಿ ಸೇರಿ 4 ನಿಗಮದ ಬಸ್ಗಳು ರೋಡಿಗಿಳಿಯಲಿವೆ. ಮೆಟ್ರೋ ಅತ್ಯಗತ್ಯ ಸೇವೆ ಆಗಿದ್ದು ಸಂಚಾರ ಸ್ಥಗಿತ ಮಾಡಲ್ಲ ಅಂತ ಬಿಎಂಆರ್ಸಿಎಲ್ ಸಂಪರ್ಕಾಧಿಕಾರಿ ಯಶವಂತ ಚೌಹಾಣ್ ತಿಳಿಸಿದ್ದಾರೆ.
ನಾವು ನಮ್ಮ ಮೆಟ್ರೋ ಸರ್ವಿಸ್ ಎಸೆನ್ಷಿಯಲ್ ಸರ್ವಿಸ್ ಇರೋದ್ರಿಂದ ನಾವು ಅದನ್ನು ಓಡಾಡ್ತೀವಿ. ಅದಕ್ಕೆ ನೀವು ನಿಮ್ಮ ಆಹ್ವಾನಕ್ಕೆ ತರ್ತಾ ಇದ್ದೀವಿ, ನಮಗೆ ಭದ್ರತೆಯನ್ನು ಒದಗಿಸಿ ಅಂತ ನಾವು ಕೇಳ್ಕೊಂಡಿದ್ದೀವಿ.
ಬಲವಂತವಾಗಿ ಬಂದ್ ಮಾಡಿಸಿದ್ರೆ ಕಾನೂನು ಕ್ರಮ. ನಾಳೆ ಬಂದ್ಗೆ ಪೊಲೀಸ್ ಇಲಾಖೆ ಕೂಡ ಸಿದ್ಧತೆ ಮಾಡಿಕೊಂಡಿದೆ. ಯಾರಾದ್ರೂ ಬಲವಂತದ ಬಂದ್ ಮಾಡಿಸಿದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ. ಬಂದ್ ಮೇಲೆ ಡ್ಯಾಮೇಜ್ ಆದ್ರೆ ಸಂಘಟನೆಗಳೇ ಹೊಣೆ ಅಂತ ಕಮಿಷನರ್ ದಯಾನಂದ್ ಎಚ್ಚರಿಕೆ ನೀಡಿದ್ದಾರೆ.
ಒತ್ತಾಯಪೂರ್ವಕವಾಗಿ ಬೇರೆಯವರಿಗೆ ಈ ಬಂದ್ ಮಾಡಲಿಕ್ಕೆ ಏನಾದರೂ ಪ್ರಯತ್ನಗಳು ಆಗದ ರೀತಿಯಲ್ಲಿ ನಾವು ಈಗಾಗಲೇ ಪೂರ್ವ ಸಿದ್ಧತೆಗಳನ್ನು ಮಾಡಿದ್ದೇವೆ.
ಕೆಲ ಜಿಲ್ಲೆಗಳಲ್ಲಿ ಕರ್ನಾಟಕ ಬಂದ್ಗೆ ಬೆಂಬಲ ವ್ಯಕ್ತವಾಗಿದ್ರೆ ಬಹುತೇಕ ಜಿಲ್ಲೆಗಳಲ್ಲಿ ಸಂಘಟನೆಗಳು ಅಸಹಕಾರ ತೋರಿವೆ. ಹೀಗಾಗಿ ನಾಳೆ ನಾಮಕಾವಸ್ಥೆ ಬಂದ್ ನಡೆಯುವ ಸಾಧ್ಯತೆಗಳು ದಟ್ಟವಾಗಿವೆ. Bureau report, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.